ಎಲ್ಲರಿಗೂ ನಮಸ್ಕಾರ. ಶ್ರೀ ಗುರುಸುಧೀಂದ್ರ ಪದವಿ ಮಹಾವಿದ್ಯಾಲಯದ BA ಪತ್ರಿಕೋದ್ಯಮ ವಿಭಾಗ ಪ್ರಸ್ತುತಪಡಿಸುತ್ತಿರುವಂತಹ ವೆಬಿಸೋಡ್ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇಂದು ನಮ್ಮೊಂದಿಗಿದ್ದಾರೆ ಹಾಸ್ಯ ಕಲಾವಿದೆಯಾದಂತಹ ಶ್ರೀಮತಿ ಸಂಧ್ಯಾ ಶೆಣೈ ಅವರು. ಬನ್ನಿ, ಅವರೊಂದಿಗೆ ಮಾತನಾಡೋಣ. ಮೇಡಮ್, ನಿಮಗೆ ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತ. ಮೇಡಮ್, ನಿಮ್ಮ ಬಾಲ್ಯ ಹಾಗೂ ಶಿಕ್ಷಣದ ಕುರಿತು ನಮ್ಮೊಂದಿಗೆ ಹಂಚಿಕೊಳ್ಳುವುದಾದರೆ?
ನಾನು ಹುಟ್ಟಿ ಬೆಳೆದದ್ದು ಸೋಮೇಶ್ವರ ಅಂತ, ಆಗುಂಬೆಯ ಘಾಟಿಯ ಕೆಳಗೆ ಸೋಮೇಶ್ವರ ಅಂತ ಒಂದು ಪುಟ್ಟ ಊರುಂಟು, ಅಲ್ಲಿ ಹುಟ್ಟಿ ಬೆಳೆದದ್ದು ನಾನು. ಹಾಗೆ ನನ್ನ ಪ್ರಾಥಮಿಕ ಶಿಕ್ಷಣವನ್ನು ಸೋಮೇಶ್ವರ ಮತ್ತು ಹೆಬ್ರಿ ಅಂತ ಅಲ್ಲಿ ಹತ್ತಿರ ಊರುಂಟು, ಅಲ್ಲಿ ಪೂರೈಸಿದೆ. ಆಮೇಲೆ ಹೈಸ್ಕೂಲ್ ವಿದ್ಯಾಭ್ಯಾಸವನ್ನು ನಾನು ಆಗುಂಬೆ ವೇಣುಗೋಪಾಲ ಸ್ವಾಮಿ ದೇವಸ್ಥಾನದಲ್ಲಿ, ಇದು SVS ಹೈಸ್ಕೂಲ್ನಲ್ಲಿ ನಾನು ಮಾಡಿದೆ. ಆಮೇಲೆ ನಾನು ಬಾಂಬೆಗೆ ನನ್ನ ಅಕ್ಕನ ಮನೆಯಲ್ಲಿದ್ದೆ. ಸೊ ನಾನಿಲ್ಲಿ ಕನ್ನಡ ಮೀಡಿಯಮಲ್ಲಿ ಕಲ್ತದ್ರಿಂದ ಅಲ್ಲಿಯ ಇಂಗ್ಲೀಷ್ ಮೀಡಿಯಮಿಗೂ ನನಗೂ ಸ್ವಲ್ಪ ಕಷ್ಟ ಆಗ್ಬೋದು ಅಂತ ನಾನು ಕರೆಸ್ಪಾಂಡೆನ್ಸ್ ಕೋರ್ಸಲ್ಲಿ ಕಲೀತಾ ಇದ್ದೆ.
ಮೇಡಮ್, ನಿಮ್ಮ ಬಾಲ್ಯ ಹಾಗೂ ಶಿಕ್ಷಣದ ಕುರಿತು ನಮ್ಮೊಂದಿಗೆ ಹಂಚಿಕೊಂಡಿದ್ದೀರಿ ಹಾಗೂ ನಿಮ್ಮ ಹಾಸ್ಯ ಜೀವನದ ಬಗ್ಗೆ, ನೀವು ಹಾಸ್ಯ ವೃತ್ತಿಯನ್ನು ಆಯ್ಕೆ ಮಾಡಿಕೊಂಡಾಗ ನಿಮಗೆ ಎದುರಾದ ಸವಾಲುಗಳನ್ನು ನಮಗೆ ತಿಳಿಸುವುದಾದರೆ?
ಹಾಸ್ಯದಲ್ಲಿ ಸವಾಲು ಹೆಚ್ಚು ಇರುವುದಿಲ್ಲ ನಿಜವಾಗ್ಲೂ ಹೇಳಬೇಕಾದ್ರೆ. ಹಾಸ್ಯ ಅಂದರೆ ಒಂದು ಮನಸ್ಥಿತಿ, ಮತ್ತು ಹಾಸ್ಯ ಭಾಷಣಗಳು ಒಂದು ಪ್ರವೃತ್ತಿಯಾಗಿ ಇರಬೇಕು. ಹಾಸ್ಯದಲ್ಲಿ ಮತ್ತು ಅಪಹಾಸ್ಯಕ್ಕೆ ಒಂದು ಎರಡಕ್ಷರದ ವ್ಯತ್ಯಾಸ ಇರ್ಬೋದು. ಅಪಹಾಸ್ಯ ಮತ್ತು ಹಾಸ್ಯಕ್ಕೆ ಇನ್ನೊಬ್ಬರ ಬಗ್ಗೆ ಆಡಿಕೊಳ್ಳುವುದು ಅಪಹಾಸ್ಯ, ನಮ್ಮ ಬಗ್ಗೆ ನಾವು ಆಡಿಕೊಳ್ಳುವುದು ಹಾಸ್ಯ. ನಮ್ಮ ಮಾತಿನಿಂದ ಇನ್ನೊಬ್ಬರ ಮನಸ್ಸು ಅರಳುತ್ತದೆ ಅಂತಾದರೆ ಅದು ಹಾಸ್ಯ, ನಮ್ಮ ಮಾತಿನಿಂದ ಇನ್ನೊಬ್ಬರ ಮನಸ್ಸು ಕೆರಳುತ್ತದೆ ಅಂತಾದರೆ ಅದು ಅಪಹಾಸ್ಯ. ಹಾಗಾಗಿ ಯಾವತ್ತೂ ಅಪಹಾಸ್ಯವನ್ನು ನಮ್ಮದಾಗಿಸಿಕೊಳ್ಳಬಾರ್ದು. ಅದನ್ನು ಒಂದು ನಾವು ಮನಸ್ಸಿನಲ್ಲಿಟ್ಟುಕೊಂಡ್ರೆ ಖಂಡಿತವಾಗಿಯೂ ಹಾಸ್ಯಕ್ಕೆ ನಾವು ಒಡ್ಡಿಕೊಳ್ಳಿಕ್ಕೆ ಆಗ್ತದೆ. ಮತ್ತು ನಾವು ಎಲ್ಲದರಲ್ಲೂ ಒಂದು ಸಂತೋಷವನ್ನು ಹುಡುಕುವುದು, ಹಾಸ್ಯವನ್ನು ಹುಡುಕುವುದು ಅಭ್ಯಾಸ ಮಾಡಿಕೊಂಡ್ರೆ ನಮಗೆ ಎಲ್ಲದರಲ್ಲೂ ಸಂತೋಷ, ಆನಂದ ಎಲ್ಲವೂ ಸಿಗ್ತದೆ.
ಮೇಡಮ್, ನಿಮ್ಮ ಬಾಲ್ಯ, ಶಿಕ್ಷಣ ಹಾಗೂ ನಿಮ್ಮ ಹಾಸ್ಯದ ವೃತ್ತಿಯ ಬಗ್ಗೆ ನಮ್ಮೊಂದಿಗೆ ಹಂಚಿಕೊಂಡಿದ್ದಕ್ಕಾಗಿ ಧನ್ಯವಾದ. ಮೇಡಮ್, ಈಗಿನ ಪ್ರಸ್ತುತ ವಿದ್ಯಾರ್ಥಿಗಳಿಗೆ ನಿಮ್ಮ ಸ್ಫೂರ್ತಿದಾಯಕ ಮಾತುಗಳನ್ನು ತಿಳಿಸುವುದಾದರೆ?
ಪ್ರಸ್ತುತ ವಿದ್ಯಾರ್ಥಿಗಳಿಗೆ ಈಗ ವಿದ್ಯೆ ಅಂದರೆ ಒಂದು ಮಾರ್ಕಿಗೋಸ್ಕರವೇ ವಿದ್ಯೆ ಅನ್ನುವ ರೀತಿಯಾಗಿದೆ. ನಮಗೆ ಹಾಗೆ ಒತ್ತಡಗಳಿರಲಿಲ್ಲ. ನಿಜವಾಗ್ಲೂ ನಮಗೆ ಜೀವನದಲ್ಲಿ ಆಯ್ಕೆಗಳಿದ್ದವು. ನಮಗೆ ಬೇಕಾದ ಒಂದು ಆಸಕ್ತಿದಾಯಕ ವಿಚಾರಗಳಿಗೆ ನಾವು ಹೋಗುವ ಅವಕಾಶಗಳು ನಮಗಿತ್ತು. ಮತ್ತು ನಮ್ಮ ಮನೆಯಲ್ಲಿ ಕೂಡ ಬರೇ ವಿದ್ಯೆಗೆ ಅಂತ ಒಂದು ಒತ್ತು ಕೊಡ್ತಾ ಇರಲಿಲ್ಲ. ನಮಗೆ ಸಂಸ್ಕಾರಯುತ ಜೀವನ ಮತ್ತು ಪ್ರೀತಿ ಹಂಚುವುದು, ಪ್ರೀತಿಯಿಂದ ಬದುಕುವುದು, ಮತ್ತು ಹೊರಗಿನ ಎಲ್ಲ ಚಟುವಟಿಕೆಗಳಲ್ಲೂ ಭಾಗವಹಿಸುವುದು, ಇಂಥದ್ದೆಲ್ಲ ನಮಗೆ ಒಂದು ಇದ್ದದ್ರಿಂದ ಇವತ್ತಿನ ವಿದ್ಯಾರ್ಥಿಗಳು ನಿಜವಾಗ್ಲೂ ಆ ಒಂದು ಸ್ವಾರಸ್ಯವನ್ನು, ಆನಂದವನ್ನು ಕಳ್ಕೊಂಡಿದ್ದಾರೆ ಅಂತ ನನ್ನ ಭಾವನೆ. ಹಾಗಾಗಿ ಕೈಯಲ್ಲಿರುವ ಮೊಬೈಲ್ ಪ್ರಪಂಚದಿಂದ ಒಂಚೂರು ಹೊರಗೆ ಬಂದು ಹೊರಗೆ ಸುತ್ತಮುತ್ತ ದೃಷ್ಟಿ ಹಾಯಿಸಿದರೆ ಸುಂದರವಾದ ಪ್ರಪಂಚ ನಮಗಾಗಿ ಇದೆ ಅಂತ ನನ್ನ ಭಾವನೆ.
ಮೇಡಮ್, ನಿಮ್ಮ ಹಾಸ್ಯ ವೃತ್ತಿ ಹಾಗೂ ನಿಮ್ಮ ಬಾಲ್ಯ, ಶಿಕ್ಷಣದ ಬಗ್ಗೆ ನಾವು ತಿಳಿದುಕೊಂಡ್ವಿ. ನೀವು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವುದು ನಮಗೆ ಹೆಮ್ಮೆಯ ವಿಷಯವಾಗಿದೆ. ಈ ಕಾರ್ಯಕ್ರಮದಿಂದ ನಿಮಗೆ ಆದ ಅನುಭವ?
ಈ ಕಾರ್ಯಕ್ರಮದಲ್ಲಿ ನಾನು ಇಂಥ ಅನೇಕ ಕಾರ್ಯಕ್ರಮಗಳಿಗೆ ಹೋಗ್ತೇನೆ. ಹೆಚ್ಚು ಹೆಚ್ಚು ಸುಮಾರು ನಾನು 1000ಕ್ಕಿಂತ ಜಾಸ್ತಿ ಕಾರ್ಯಕ್ರಮ ಕೊಟ್ಟಿದ್ದೇನೆ. ಮಕ್ಕಳನ್ನು ಉದ್ದೇಶಿಸಿ ಕೂಡ ಕೊಡ್ತೇನೆ. ಆದರೆ ತುಂಬ ಖುಷಿ ಆಯಿತು, ಮಕ್ಕಳು ತುಂಬ ಇಲ್ಲಿ ಡಿಸಿಪ್ಲಿನ್ ಆಗಿದ್ದರು. ನಾವು ಮಧ್ಯೆ ಮಧ್ಯೆ ಎಚ್ಚರಿಸ್ತೇವೆ, ಎಚ್ಚರಿಸಿದರೆ ಕೂಡ ಅವ್ರು ನಮ್ಮನ್ನು ಪಾಲಿಸಬೇಕನ್ನುವ ಅವಶ್ಯಕತೆ ಇಲ್ಲ. ಆದರೂ ಕೂಡ ಚೆನ್ನಾಗಿ ಕೇಳಿಕೊಂಡು ಯಾವ ರೀತಿಯಲ್ಲಿ ಸ್ಪಂದಿಸಬೇಕು ಅದನ್ನು ಸ್ಪಂದಿಸ್ತಾ ಇದ್ದದ್ದು ನನಗೆ ನಿಜವಾಗ್ಲೂ ಖುಷಿ ಅನ್ನಿಸ್ತು. ಮತ್ತು ಇದೇ ರೀತಿಯ ಸ್ಪಂದನೆ ನನ್ನ ಮಾತಿಗೆ ಮಾತ್ರ ಅಲ್ಲ, ಎಲ್ಲ ರೀತಿಯ ಕ್ಲಾಸ್ ತರಗತಿಗಳಲ್ಲೂ ಮತ್ತು ಬೇರೆ ರೀತಿಯ ಒಂದೊಂದು ತರಬೇತಿಗಳಲ್ಲೂ ತಗೊಳ್ತಾ ಇದ್ದರೆ ಖಂಡಿತವಾಗಿಯೂ ಜೀವನದಲ್ಲಿ ಅವರಿಗೆ ಸಾರ್ಥಕತೆ ಬರಲಿಕ್ಕೆ ಸಾಧ್ಯ ಇದೆ ಅಂತ ಕಾಣಿಸ್ತದೆ ನನಗೆ.
ಮೇಡಮ್, ಈ ಕಾರ್ಯಕ್ರಮಕ್ಕೆ ನೀವು ನಮ್ಮೊಂದಿಗೆ ಭಾಗಿಯಾಗಿರುವುದು ನಮಗೆ ಒಂದು ಹೆಮ್ಮೆಯ ವಿಷಯ ಹಾಗೂ ನಿಮ್ಮ ಜೀವನದ ಅಪಾರ ಅನುಭವಗಳನ್ನು ನಮ್ಮೊಂದಿಗೆ ಹಂಚಿಕೊಂಡಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು. ಸೊ ಕೇಳಿದ್ರಲ್ಲ ಶ್ರೀಮತಿ ಸಂಧ್ಯಾ ಶೆಣೈ ಅವರ ಅನುಭವದ ನುಡಿಮುತ್ತುಗಳನ್ನು. ಇಂದು ಇವರಿಗೆ ಈ ಕಾರ್ಯಕ್ರಮದ ಮೂಲಕ ಮತ್ತೊಮ್ಮೆ ವಂದನೆಗಳನ್ನು ತಿಳಿಸುತ್ತಾ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸುತ್ತಿದ್ದೇನೆ. ಧನ್ಯವಾದಗಳು.
Thank you.